S S L C ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದರ ಫಲಿತಾಂಶ ಪ್ರಕಟಣೆ ದಿನಾಂಕಕ್ಕೆ ಸಂಬಂಧಿಸಿದಂತೆ ಅಪ್ಡೇಟ್ ಆಗಿರುವಂತಹ ಮಾಹಿತಿ ಒಂದು ಹೊರ ಬರ್ತಾ ಇರುವಂತದ್ದಾಗಿದೆ. ಬನ್ನಿ, ಈ ಒಂದು ವಿಡಿಯೋದಲ್ಲಿ ಫಲಿತಾಂಶ ಪ್ರಕಟಣೆಯ ದಿನಾಂಕಕ್ಕೆ ಸಂಬಂಧಿಸಿದಂತೆ ಯಾವ ಒಂದು ವಿಷಯ ಬರ್ತಾ ಇರುವಂತದ್ದಾಗಿದೆ ಅನ್ನೋದನ್ನ ನೋಡ್ಕೊಂಡ್ ಬರೋಣ. ಮೌಲ್ಯಮಾಪನ ಪ್ರಕ್ರಿಯೆಯು ಮುಕ್ತಾಯದ ಹಂತದಲ್ಲಿರುವಂತದ್ದಾಗಿದೆ. ಫಲಿತಾಂಶ ಪ್ರಕಟಣೆ ದಿನಾಂಕ ಪ್ರಕಟವಾಗ್ತಾ ಇರುವಂತಹ ಸಾಧ್ಯತೆಗಳು ಕಾಣಿಸ್ತಾ ಇರುವಂತದ್ದಾಗಿದೆ. ಈಗಾಗಲೇ ಎಸ್ ಎಸ್ ಎಲ್ ಸಿ ಪರೀಕ್ಷೆ ಒಂದು ಎರಡ್ ಸಾವಿರದ ಇಪ್ಪತ್ತೈದು ಮುಕ್ತಾಯ ಆಗಿರುವಂತದ್ದಾಗಿದೆ. ಪರೀಕ್ಷೆಗಳು ಮಾರ್ಚ್ ಇಪ್ಪತ್ತೊಂದರಿಂದ ಪ್ರಾರಂಭವಾಗಿ ಏಪ್ರಿಲ್ ನಾಲ್ಕು ಎರಡ್ ಸಾವಿರದ ಇಪ್ಪತ್ತೈದರವರೆಗೆ ನಡೆದು ಮುಕ್ತಾಯ ಆಗಿರುವಂತದ್ದು ಆಗಿದೆ. ರಾಜ್ಯದ ವಿವಿಧ ಜಿಲ್ಲಾ ಕೇಂದ್ರಗಳಲ್ಲಿ ಈ ಒಂದು ಮೌಲ್ಯಮಾಪನ ಪ್ರಕ್ರಿಯೆಯು ಈಗಾಗಲೇ ನಡೆದುಕೊಂಡು ಬಂದಿರುವಂತದ್ದು ಆಗಿದೆ. ಮೌಲ್ಯಮಾಪನ ಪ್ರಾರಂಭ ಆಗಿರುವಂತದ್ದು ಯಾವಾಗ ಅಂತ ಹೇಳಿದಾಗ ಏಪ್ರಿಲ್ ಹದಿನೈದರಂದು ಎಸ್ ಎಸ್ ಎಲ್ ಸಿ ಪರೀಕ್ಷೆಯ ಮೌಲ್ಯಮಾಪನ, ಎಇಗಳ ಮೌಲ್ಯಮಾಪನ ಪ್ರಾರಂಭವಾಗಿರುವಂತದ್ದು ಏಪ್ರಿಲ್ ಹದಿನೈದರಂದು ಆಗಿರುವಂತದ್ದಾಗಿದೆ. ಆಲ್ಮೋಸ್ಟ್ ಆಲ್ ಎಲ್ಲಾ ಒಂದು ಮೌಲ್ಯಮಾಪನ ಪ್ರಕ್ರಿಯೆಗಳು ಮುಗಿದಿರುವ ಹಂತದಲ್ಲಿ ತಲುಪಿರುವಂತದ್ದು ಆಗಿರುವಂತದ್ದಾಗಿದೆ. ಇತ್ತೀಚೆಗೆ ಪತ್ರಿಕೆಗಳಲ್ಲಿ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರವಾಗಿ ಮೌಲ್ಯಮಾಪನ ಪ್ರಕ್ರಿಯೆಯು ಮುಕ್ತಾಯದ ಹಂತಕ್ಕೆ ಬಂದಿರುವಂತದ್ದಾಗಿದೆ. ಕಳೆದ ಸಾಲಿನಲ್ಲೂ ಸಹ ಏಪ್ರಿಲ್ ಹದಿನೈದರಂದೇ ಈ ಒಂದು ಮೌಲ್ಯಮಾಪನ ಪ್ರಕ್ರಿಯೆಗಳು ಪ್ರಾರಂಭವಾಗಿರುವಂತದ್ದಾಗಿತ್ತು. ಆದ್ರೆ ಈ ಬಾರಿ ಅದಕ್ಕಿಂತಲೂ ಸ್ವಲ್ಪ ಮುಂಚಿತವಾಗಿ ಫಲಿತಾಂಶ ಬರುವಂತಹ ನಿರೀಕ್ಷೆಗಳು ಕಾಣಿಸ್ತಾ ಇರುವಂತದ್ದಾಗಿದೆ. ಕಳೆದ ಸಾಲಿನಲ್ಲಿ ಪರೀಕ್ಷೆ ಒಂದರ ಫಲಿತಾಂಶ ಮೇ ಒಂಬತ್ತರಂದು ಬೆಳಿಗ್ಗೆ ಹತ್ತು ಗಂಟೆ ನಲವತ್ತೈದು ನಿಮಿಷ ನಲವತ್ತು ನಿಮಿಷಕ್ಕೆ ಪ್ರಕಟವಾಗಿರುವಂತದ್ದು ಆಗಿರುವಂತದ್ದಾಗಿತ್ತು. ಈ ಬಾರಿ ಯಾವಾಗ ಬರಬಹುದು ಅನ್ನೋ ಒಂದು ನಿರೀಕ್ಷೆಯನ್ನು ಗಮನಿಸಿದಾಗ ಪತ್ರಿಕೆಗಳಲ್ಲಿ ಬರ್ತಾ ಇರುವಂತಹ ಮಾಹಿತಿಯ ಪ್ರಕಾರವಾಗಿ ಈ ಬಾರಿ ಫಲಿತಾಂಶ ನಿರೀಕ್ಷೆ ಮೇ ಎರಡರಂದು ಇರುವಂತಹ ಸಾಧ್ಯತೆ ಆಗಿರುವಂತದ್ದು. ಇಲಾಖೆಯಿಂದ ಇನ್ನೂ ಅಧಿಕೃತವಾಗಿರುವಂತಹ ದಿನಾಂಕ ಪ್ರಕಟ ಆಗಿಲ್ಲ. ಮೇ ಎರಡರಂದು ಫಲಿತಾಂಶ ಬರುವಂತಹ ನಿರೀಕ್ಷೆ ಕಾಣ್ತಾ ಇರುವಂತದ್ದಾಗಿದೆ. ಈಗಾಗಲೇ ಮೌಲ್ಯಮಾಪನ ಪ್ರಕ್ರಿಯೆ ಮುಕ್ತಾಯದ ಹಂತಕ್ಕೆ ಬಂದಿರುವಂತದ್ದು, ಕಂಪ್ಯೂಟರೈಸೀಕರಣ ಆಗ್ತಾ ಇರುವಂತದ್ದು. ಕಂಪ್ಯೂಟರೈಸ್ಡ್ ಆದ ನಂತರ ಆ ಒಂದು ಫಲಿತಾಂಶವನ್ನು ಒಂದು ಬಾರಿ ಪರೀಕ್ಷಿಸಿ ನಂತರ ಫಲಿತಾಂಶ ಪ್ರಕಟಣೆ ದಿನಾಂಕವನ್ನ ಘೋಷಿಸುವಂತದ್ದಾಗಿರ್ತದೆ. ಹೆಚ್ಚಿನ ಸಾಧ್ಯತೆಗಳಿರುವಂತದ್ದು ಮೇ ಎರಡರಂದು ಫಲಿತಾಂಶ ಬರುವಂತ ನಿರೀಕ್ಷೆಗಳು ಕಾಣ್ತಾ ಇರುವಂತದ್ದಾಗಿದೆ. ಇಲಾಖೆಯಿಂದ ಒಂದು ಪತ್ರಿಕಾ ಪ್ರಕಟಣೆ ಹೊರಡಿಸಿ ಆದ ನಂತರ ಯಾವಾಗ ಸ್ಪಷ್ಟವಾಗಿರುವಂತಹ ದಿನಾಂಕ ಅನ್ನುವಂಥದ್ದು ತಿಳಿದುಕೊಂಡು ಬರುವಂತದ್ದಾಗಿರ್ತದೆ. ಮೇ ಎರಡರಂದು ಫಲಿತಾಂಶ ಬಂದಿದೆಯಾ ಅದಲ್ಲಿ ಯಾವ ರೀತಿಯಾಗಿ ನೋಡ್ಕೊಳ್ಬೇಕಂದಾಗ ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡ್ಬೇಕಾಗಿರುವಂತದ್ದು K R results dot N I C dot in ಈ ಒಂದು ವೆಬ್ಸೈಟ್ಗೆ ಭೇಟಿ ಕೊಡಬೇಕಾಗಿರುವಂತದ್ದು. ಇದರ ಒಂದು ಲಿಂಕ್ ಅನ್ನ ಯಾವ ರೀತಿಯಾಗಿ ಪರೀಕ್ಷಿಸಬೇಕನ್ನೋ ಒಂದು ವಿಧಾನವನ್ನು ಸಹ ಡಿಸ್ಕ್ರಿಪ್ಷನ್ ಬಾಕ್ಸ್ ನಲ್ಲಿ ಕೊಟ್ಟಿರ್ತೇವೆ, ಅಲ್ಲಿ ಕ್ಲಿಕ್ ಸಹ ಮಾಡಬಹುದು. ಅಥವಾ ಗೂಗಲ್ ಕ್ರೋಮ್ ನಲ್ಲಿ ಇನ್ನಿತರ ಬ್ರೌಸರ್ ನಲ್ಲಿ ಬಂದು ಈ ಒಂದು ರಿಸಲ್ಟ್ಸ್ ಅಂತ ಹೇಳಿ ಸರ್ಚ್ ಮಾಡಿ ಆದ ನಂತರ ಅಲ್ಲಿ ಏನ್ ಕಾಣುವಂಥದ್ದು ಈ ರೀತಿಯಾಗಿ ಕಾಣಿಸುವಂತದ್ದಾಗಿರುತ್ತೆ. ಇನ್ನೂ ಇಲ್ಲಿ ಪ್ರಕಟ ಆಗಿಲ್ಲ. ಪ್ರಕಟ ಆದ ನಂತರ ಎರಡ್ ಸಾವಿರದ ಇಪ್ಪತ್ತೈದು ಎಸ್ ಎಲ್ ಸಿ ಪರೀಕ್ಷೆ ಒಂದರ ಫಲಿತಾಂಶ ಅಂತ ಹೇಳಿ ತೋರಿಸುವಂತದ್ದಾಗಿರುತ್ತೆ. ಅದರ ಮೇಲೆ ಲಿಂಕ್ ಮೇಲೆ ಕ್ಲಿಕ್ ಮಾಡಿದಾಗ ಈ ರೀತಿಯಾಗಿ ಮುಂದೆ ಬರುವಂತದ್ದಾಗಿರ್ತದೆ. ಇಲ್ಲಿ S S L C register number ಮತ್ತು ನಿಮ್ಮ ಒಂದು ಹಾಲ್ ಟಿಕೆಟ್ ಇರುವಂತಹ ಡೇಟ್ ಆಫ್ ಬರ್ತ್ ಅನ್ನ ಇಲ್ಲಿ ಎಂಟರ್ ಮಾಡಬೇಕು. ಕೆಲವೊಂದು ವಿದ್ಯಾರ್ಥಿಗಳು ಒಂದು ಡೇಟ್ ಆಫ್ ಬರ್ತ್ ಏನಾಗಿರುತ್ತೆ, ಆಧಾರ್ ಕಾರ್ಡ್ ನಲ್ಲಿ ಬೇರೆ ಇರ್ತದೆ ಅಥವಾ ಇನ್ನಿತರ ಬೇರೆ ಕಡೆಗೆ ಇರ್ತದೆ. ಇಲ್ಲಿ ಹಾಲ್ ಟಿಕೆಟ್ ನಲ್ಲಿ ಹೊಂದಿರುವಂತದ್ದು ಇಲ್ಲಿ as per S L C hall ticket ನಲ್ಲಿ ಯಾವ ರೀತಿ ಇರ್ತದೋ ಅದೇ ರೀತಿಯಾಗಿ ಎಂಟರ್ ಮಾಡ್ಕೊಳ್ಬೇಕಾಗಿರುವಂತದ್ದು ಆಸ್ ಎನ್ ಅಡ್ಮಿಷನ್ ಟಿಕೆಟ್ ಅಂತ ಕೊಟ್ಟಿರುವಂತದ್ದಾಗಿರುತ್ತೆ. ಆ ರೀತಿಯಾಗಿ ಸಬ್ಮಿಟ್ ಮಾಡಿದ ನಂತರ ಇಲ್ಲಿ ಫಲಿತಾಂಶ ದೊರೆಯುವಂತದ್ದಾಗಿರುತ್ತೆ. ನೀವು ಒಳ್ಳೆ ಫಲಿತಾಂಶವನ್ನ ಪಡೆದುಕೊಳ್ಳಿ, ನಿಮಗೆ ಶುಭವಾಗಲಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆದಲ್ಲಿ ಲೈಕ್ ಮಾಡಿ.